ಸುಧಾ ದೇಶಪಾಂಡೆ ಇವರು ಹರಿದಾಸ ಸಾಹಿತ್ಯ ಸಮಾಜದ ಸ್ವಾಸ್ಥ್ಯದ ಬಗ್ಗೆ ಕೆಲವು ವಿಚಾರಗಳನ್ನು ಮಾತಾಡಲಿದ್ದಾರೆ. ಬನ್ನಿ ಸುಧಾ ದೇಶಪಾಂಡೆ ಅವರೇ, ಇತ್ತೀಚೆಗೆ PhD ಮಾಡಿದಂಥವ್ರು, ಬನ್ನಿ ಮೇಡಮ್.
ಬಹಳ ಹಳಬರು ಸರ್.
PhD ಮಾಡಿದ ಇತ್ತೀಚೆಗೆಲ್ಲ.
ಇವ್ರದ್ದು ಸಮಾಜದ ಸ್ವಾಸ್ಥ್ಯನೇ ಇರೋದು.
ಅದೇ ಸೇಮೇ ಆಗಿದೆ, ಅದಕ್ಕೆ ಸೇಮ್ ಟಾಪಿಕ್ ಸರ್.
ಟಾಪಿಕ್.
ಇರೋದೇ ನಾಲ್ಕು ವಿಷಯಗಳಲ್ಲಿ ಏನಂತಾರೆ, ಕೆಲವು ಕೆಲವು ಅದರಲ್ಲೇ ಐಸೋಲೇಟೆಡ್ ಆಗಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಆದರೂ ನೋಡುವವರ ದೃಷ್ಟಿಕೋನ, ಬರೆಯೋರ ದೃಷ್ಟಿಕೋನ ಬೇರೆ ಆಗಿರ್ಬೋದು ಅಂತ ಅನ್ಕೋತೀನಿ ಅಷ್ಟೇ. ವೇದಿಕೆ ಮೇಲೆ ಆಸೀನರಾಗಿದ್ದ ಡಾಕ್ಟರ್ ವಾಸುದೇವ್ ಅಗ್ನಿಹೋತ್ರಿ ಅವರಿಗೂ ಮತ್ತು ಸಭೆಯ ಮುಂದುಗಡೆ ಇರುವ ಎಲ್ಲ ವಿದ್ವಜ್ಜನರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಹೇಳುತ್ತಾ, ಈ ಒಂದು ಅವಕಾಶ ಮಾಡಿಕೊಟ್ಟ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೇದಿಕ್ ಸೈನ್ಸಿನ ಎಲ್ಲ ಸಭಾ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಪ್ರಬಂಧವನ್ನು ಮಂಡಿಸುತ್ತೇನೆ. ಹರಿದಾಸ ಸಾಹಿತ್ಯ ಸಮಾಜದ ಸ್ವಾಸ್ಥ್ಯ ಅಂತ ಇದರದ್ದು ಪ್ರಬಂಧದ ಹೆಡ್ಡಿಂಗು. ದಾಸ ಸಾಹಿತ್ಯವು ಸರ್ವರಿಗೂ ಸರ್ವಕಾಲಕ್ಕೂ ಉಪಯುಕ್ತವುಳ್ಳ ಒಂದು ನೈಜ ಸಾಹಿತ್ಯ. ಭಕ್ತಿ ಸಿದ್ಧಾಂತದ ಹಿನ್ನೆಲೆಯಲ್ಲಿ ತತ್ವದ ಬುನಾದಿಯಲ್ಲಿ ಬೆಳೆದು ಎತ್ತರಕ್ಕೆ ತನ್ನ ಎತ್ತರಕ್ಕೆ ಕೀರ್ತಿ ಧ್ವಜ ಹಾರಿಸಿದೆ. ಇದರಲ್ಲಿ ಇಲ್ಲದ ವಿಷಯವೇ ಇಲ್ಲವೆಂದು ನಾವು ಹೇಳಬಹುದು. ಅದರಲ್ಲಿ ನಾವು ಹುಡುಕಿ ಆಯ್ದು ತೆಗೆದುಕೊಳ್ಬೇಕಾಗುತ್ತದೆ. ಅದಕ್ಕಂತಲೇ ಈ ಸಾರಿ ನಿಜವಾಗಿಯೂ ಒಂದು ಹೊಸ ವಿಷಯ, ಹೊಸದೊಂದು ಹೆಡ್ಡಿಂಗ್ ಕೊಟ್ಟದಕ್ಕೆ ನಮಗೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ವಿಷಯದ ಬಗ್ಗೆ ಹೇಳೋಕ್ಕೆ ಇಷ್ಟ ಆಯಿತು. ಆಧ್ಯಾತ್ಮ, ಆತ್ಮನಿವೇದನೆ, ಲೋಕನೀತಿ, ಸಂಪ್ರದಾಯ, ಸಂಸ್ಕೃತಿ, ಸಾಮಾಜಿಕ ಕಳಕಳಿ, ಹೀಗೆ ಎಲ್ಲವನ್ನು ಒಳಗೊಂಡು ಎಲ್ಲರ ಬದುಕಿಗೆ ಇದು ಹತ್ತಿರವಾಗಿದೆ. ಆಡು ಭಾಷೆಯಲ್ಲಿನ ಪದಗಳು ಅಪಾರ ಒಳಮರ್ಮಗಳಿಂದ ಕೂಡಿ ಲೌಕಿಕ ಜ್ಞಾನದೊಂದಿಗೆ ಪಾಮರರ ಮನವನ್ನು ಇದು ಪ್ರವೇಶ ಮಾಡುತ್ತದೆ. ಮಾನವೀಯತೆ, ಭಕ್ತಿ ಪರಂಪರೆಯ ಅಮೋಘ ಸಂಗಮವು ದಾಸ ಸಾಹಿತ್ಯವಾಗಿದೆ. ಕರ್ನಾಟಕ ಸಾಹಿತ್ಯ ರಂಗದಲ್ಲೇ ದಾಸ ಸಾಹಿತ್ಯದ ಕೊಡುಗೆ ಅಪರಿಮಿತ ಹಾಗೂ ಅಮೂಲ್ಯವಾದದ್ದು. ಇದು ಮಾನವನ ಇಹಪರದ ಸರ್ವತೋಮುಖ ಶ್ರೇಯಸ್ಸಿಗೆ ಹಾಗೂ ಬೆಳವಣಿಗೆಗೆ ಕಾರಣವಾಗಿ ಸಮಗ್ರ ಪರಿಪೂರ್ಣ ಸಾಹಿತ್ಯ ಅಂತ ದಾಸ ಸಾಹಿತ್ಯ ಹೆಸರುಗೊಂಡಿದೆ. ಒಂದು ದೇಶ ವಿಶ್ವಮಾನ್ಯವಾಗಬೇಕಾದರೆ ಅಲ್ಲಿಯ ನಾಗರಿಕತೆ, ರಾಜಕೀಯ, ಸಂಸ್ಕಾರ, ಸಂಸ್ಕೃತಿ ಎಲ್ಲವೂ ಕಾರಣವಾಗುತ್ತದೆ. ಸನಾತನ ಧರ್ಮ ಸಂಸ್ಕೃತಿಯಲ್ಲಿ ಪಾರಂಪರಿಕವಾಗಿ ಭಾರತ ದೇಶವು ಅಗ್ರಸ್ಥಾನದಲ್ಲಿದ್ದು ವಿಶ್ವಗುರು ಎನಿಸಿದೆ. ಇದಕ್ಕೆ ಕಾರಣ ಇಲ್ಲಿಯ ಪ್ರಜೆಗಳ ಆಧ್ಯಾತ್ಮ ಬಲ, ನಂಬಿಕೆ, ದೈವಶ್ರದ್ಧೆಗಳು, ವಿಶ್ವಾಸಗಳು, ಪಾಪಪುಣ್ಯಗಳ ಪ್ರಜ್ಞೆ, ನೈತಿಕತೆಯ ಮಟ್ಟವನ್ನು ಎತ್ತರಕ್ಕೆ ಕೊಂಡೊಯ್ದಿವೆ. ಪುಣ್ಯಭೂಮಿ ಹಾಗೂ ಕರ್ಮಭೂಮಿ ಎನಿಸಿದ ಈ ನಾಡಿನಲ್ಲಿ ಅನೇಕ ಸಿದ್ಧ ಪುರುಷರು, ಸಂತರು, ಯೋಗಿಗಳು, ಯತಿಗಳು, ದಾಸರು ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಸಾರ್ಥಕ ಬದುಕಿನ ರೀತಿಗಳನ್ನು, ಮೌಲ್ಯವನ್ನು ಅನೇಕ ಭಾಷೆಗಳಲ್ಲಿ ಆಯಾ ಪ್ರಾಂತಗಳಲ್ಲಿ ದೇಶದ ಉದ್ದಗಲಕ್ಕೂ ಸಾರಿದ್ದಾರೆ. ಆಚಾರ, ವಿಚಾರ, ಸಂಪ್ರದಾಯ, ಪದ್ಧತಿ ಎಲ್ಲ ಭಿನ್ನವಾಗಿದ್ದರೂ ಮಾನವ ಧರ್ಮ ಏಕಸೂತ್ರದಲ್ಲಿ ಎಲ್ಲರನ್ನೂ ವಸುದೈವ ಕುಟುಂಬಕಂ ಎಂಬ ಬಂಧದಲ್ಲಿ ಬಂಧಿಸಿದೆ. ಮಾನವನು ಸಂಘಜೀವಿ. ಸಮಾಜದಲ್ಲಿ ಅವನು ತನ್ನತನವನ್ನು ಗುರುತಿಸಿಕೊಳ್ಳಲು ಅವನು ಬದುಕಿದ ರೀತಿ ಮತ್ತು ಮಾಡುವ ಕ್ರಿಯೆಗಳಿಂದ ನಾವು ಅವರನ್ನು ಅರಿತೇವೆ. ಒಬ್ಬವನು ಸದಾಚಾರಿಯಾಗಿದ್ದರೆ ಅವನು ಸತ್ಸಂಗವನ್ನು ಬಯಸಿ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಲಿಕ್ಕೆ ನಿರ್ಧಾರ ಮಾಡ್ತಾನೆ. ಅಥವಾ ಒಬ್ಬನು ಯಾವುದಾದ್ರೂ ತಾಮಸ ಸ್ವಭಾವದವನಾಗಿದ್ದರೆ ಅವನು ತನ್ನ ಅಧಪತನಕ್ಕೆ ಇಳಿಸ್ಲಿಕ್ಕೆ ಸಮಾಜದಲ್ಲಿ ತನ್ನ ಪ್ರಚೋದನಕಾರಿ ಹೇಳಿಕೆಗಳನ್ನು, ಕ್ರಿಯೆಗಳನ್ನು ಮಾಡುತ್ತಾ ಅವನು ತನ್ನ ವ್ಯಕ್ತಿತ್ವವನ್ನೇ ತೋರಿಸ್ಕೊಡ್ತಾನೆ. ಈ ಎಲ್ಲದಕ್ಕೆ ಏನಂದ್ರೆ ಸಮಾಜಕ್ಕೆ ಆಗುವ ಅರ್ಥಗಳು ಜಾಸ್ತಿ, ಅನರ್ಥಗಳು ಜಾಸ್ತಿ. ಈ ಅನರ್ಥಗಳು ಹೆಚ್ಚಾಗದಂತೆ ಹರಿದಾಸರ ಧ್ಯೇಯ ಸಮಾಜದಲ್ಲಿ ಎಲ್ಲರೂ ಕೂಡಿ ಬಾಳಲಿ, ಸಮೃದ್ಧ ಶಾಂತಿ ನೆಲೆಸಲಿ ಅನ್ನುವ ಒಂದು ಜೀವನ ನಡೆಸಲಿ ಎಂಬುದೇ ಅವರ ಉದ್ದೇಶವಾಗಿತ್ತು. ಅವರು ಯಾವುದೇ ಒಂದು ಸಮಾಜಕ್ಕಾಗಲಿ, ಒಂದು ಮತಕ್ಕಾಗಲಿ, ಒಂದು ಪಂಥಕ್ಕಾಗಲಿ ಸೀಮಿತರಾಗಿ ಇರಲಿಲ್ಲ. ಮಾನವನು ಸಂಘಜೀವಿ. ಮೊಟ್ಟ ಮೊದಲಾಗಿ ಮನೆಯಿಂದ, ಕುಟುಂಬದಿಂದಲೇ ನಾವು ಈ ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ಕಾರಣ ಆಗ್ತದೆ. ಅಲ್ಲಿಂದ ಪ್ರಾರಂಭಗೊಂಡು ಅಕ್ಕಪಕ್ಕದ ನೆರೆಹೊರೆ, ಆಜುಬಾಜುದೆಲ್ಲ ಜನರಿಗೇನೆ ಸರ್ವತೋಮುಖವಾಗಿ ಶ್ರಮ ಭಟ್ ಅವರು ಸ್ತ್ರೀ ಪುರುಷ, ಜಾತಿ ಮತ ಯಾವುದು ಭೇದವಿಲ್ಲದೆ ಶ್ರೇಯ ಮಾರ್ಗವನ್ನು ತಮ್ಮ ದಾಸ ಸಾಹಿತ್ಯದ ಮೂಲಕ ಬಿತ್ತರಿಸಿದರು. ಸಂಗೀತದ ಒಂದು ಮಾಧ್ಯಮವಾಗಿಟ್ಟುಕೊಂಡು ಮನೆ ಮನೆಗಳಲ್ಲಿ ಸಂಚರಿಸಿ ಯಾಯವಾರ ಮಾಡುತ್ತಾ ತಮ್ಮ ಹಿತೋಪದೇಶಗಳನ್ನು ಸಮಾಜದ ಎಲ್ಲ ವರ್ಗದವರಿಗೂ ಬಿತ್ತಿಸಿ ಅವರ ಅಂತಸತ್ವವನ್ನು ಬೆಳೆಸಿದರು. ವೇದ, ಉಪನಿಷತ್ತು, ಪುರಾಣ ಇತಿಹಾಸದಲ್ಲಿ ಬರುವ ನೀತಿ ಸಂಹಿತೆಯನ್ನು ಜನರ ಪರವಾಗಿ ಸುಲಭವಾಗಿ ತೋರಿಸಿಕೊಟ್ಟು ದೈವತ್ವದ ಕಡೆಗೆ ಮನಸ್ಸು ವಾಲುವಂತೆ ಉಪದೇಶಗೈದರು. ಇದರಿಂದ ಒಳಿತುಕೊಂಡ ಅನೇಕ ಪ್ರಜ್ಞಾವಂತರು, ಪಾಮರರು ಅವರನ್ನು ಹಿಂಬಾಲಿಸಿದರು. ಹೀಗೆ ಪಾರಂಪರಿಕವಾಗಿ ಸಮಾಜದಲ್ಲೆಲ್ಲ ಹರಿದಾಸ ಸ್ತುತಿಗಳು ಪ್ರಚಲಿತವಾಗಿ ಪ್ರಖ್ಯಾತಿ ಹೊಂದಿದವು. ಸ್ತ್ರೀ ಪುರುಷರಲ್ಲಿ ಧರ್ಮ ಪರಿಪಾಲನೆ ಜಾಗೃತಿಯಾಗಿ ಇಂದಿಗೂ ಅದು ಅವ್ಯಾಹತವಾಗಿ ಬೆಳೆಯುತ್ತಲೇ ಬಂದಿದೆ. ಯುಕ್ತಿಯಿಂದ ಸಮಾಜವನ್ನು ಭಕ್ತಿ ಕಡೆಗೆ ಸಾಗಿಸಿದ ಹರಿದಾಸರ ಕಾರ್ಯವು ಅತ್ಯಂತ ಮಹತ್ವವುಳ್ಳದ್ದಾಗಿದೆ. ಯಾವುದೇ ಸಾಹಿತ್ಯ ಜನರ ಬದುಕಿಗೆ ಹತ್ತಿರವಾಗುವಂತಿದ್ದರೆ ಅದು ಜನಪ್ರಿಯವಾಗುತ್ತದೆ. ಮಾನವನ ಭಾವನೆಗಳಿಗೆ, ಸುಖ ದುಃಖಗಳಿಗೆ ಸ್ಪಂದಿಸುವಂತಿದ್ದರೆ ಅದು ಎಲ್ಲರಿಂದ ಮಾನ್ಯತೆ ಪಡೆಯುತ್ತದೆ. ಭಕ್ತಿ ತತ್ವದ ಜೊತೆಗೆ ಸಮಾಜದ ಜೀವನದೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ ದಾಸ ಸಾಹಿತ್ಯ ಸಮಾಜದ ಸ್ವಾಸ್ಥ್ಯ ನಿರ್ಮಾಣ ಮಾಡುವ ಕಾಳಜಿಯನ್ನು ಹೊಂದಿದೆ. ಇಲ್ಲಿ ಯಾವುದೇ ಸಂಘಟನೆಯಾಗಲಿ, ಗುಂಪುಗಾರಿಕೆಯಾಗಲಿ ಇಲ್ಲ, ತೀವ್ರ ಸ್ವರೂಪದ ಚಳುವಳಿಯಾಗಲಿ, ಹೋರಾಟವಾಗಲಿ ಇಲ್ಲ. ಜನರ ಬದಲಾಗುವ ಭಾವನಾ ಬದುಕಿಗೆ ಮೂಲದಲ್ಲೇ ಪರಿವರ್ತನೆ ಮಾಡಿ ಸರಿದಾರಿ ತೋರುವ ದಿಕ್ಸೂಚಿಯಾಗಿದೆ. ಭಕ್ತಿ ಪಂಥ ಭಕ್ತಿವಂತವನ್ನು ಕಾಯ್ದು ಉಳಿಸುವ ನಿಟ್ಟಿನಲ್ಲಿ ಇದು ಸಮರ್ಥವಾಗಿದೆ. ಮೊದಲು ಕುಟುಂಬ, ನಂತರ ಬಂಧು ಮಿತ್ರರು, ನೆರೆಹೊರೆ, ಊರು, ದೇಶ, ಹೀಗೆ ಮನುಷ್ಯನ ವ್ಯಕ್ತಿತ್ವದ ವಿಕಾಸನವಾಗುತ್ತಾ ಹೋಗುತ್ತದೆ. ಸುತ್ತಲಿನ ಪ್ರಭಾವ ಒಳ್ಳೆಯದಾಗಿದ್ದರೆ ತಾನು ಬೆಳೆದು ಇನ್ನೊಬ್ಬರನ್ನು ಬೆಳೆಸಬಲ್ಲ. ಇದಕ್ಕೆ ವಿರುದ್ಧವಾದ ವಾತಾವರಣ ಇದ್ದರೆ ಸಮಾಜದಲ್ಲಿ ಕಲಹಗಳು, ಗಲಭೆಗಳು ಹೆಚ್ಚಾಗುವ ಸಂಭವ ಇರುತ್ತೆ. ಹೀಗೆ ವಿವೇಚನೆಯ ಕಾಲದಲ್ಲಿ ಕಾಲಕಾಲಕ್ಕೆ ಮನುಷ್ಯನ ದಾರಿ ತಪ್ಪಿದಾಗಲೆಲ್ಲ ಸದಾಚಾರ ನೀತಿ ಸಂಹಿತೆಯನ್ನು ದಾಸರು ಬೀದಿ ಬೀದಿಗಳಲ್ಲಿ ಬಿತ್ತುತ್ತಾ, ಮತ್ತೆ ಸಮಸ್ಯೆ ತೊಂದರೆಗಳು ಎಲ್ರಿಗೂ ಬರೋದೇ ಉಂಟು ಸಮಾಜದಲ್ಲಿದ್ದ ಮೇಲೆ. ಆವಾಗ ದಾರಿ ತೋರದ ಅಂತಾಗಿದ್ದಾಗ ಈಸಬೇಕು, ಇದ್ದು ಜಯಿಸಬೇಕು ಅನ್ನುವ ಒಂದು ಹೇಳಿಕೆಯನ್ನು ಹೇಳಿ ಜನರಿಗೆ ಮನಸ್ಸಿಗೆ ಸಾಂತ್ವನವನ್ನು ಮತ್ತು ಆತ್ಮಸ್ಥೈರ್ಯವನ್ನು, ಆತ್ಮನಿರ್ಭರತೆಯನ್ನು ಅದನ್ನು ತಂದುಕೊಡುವ ಒಂದು, ಮತ್ತೆ ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲೇಬೇಡಿ ಹುಚ್ಚಪ್ಪಗಳಿರ ಅಂತ ಈ ಒಂದು ಎಚ್ಚರಿಕೆಯ ಮಾತನ್ನು ಮತ್ತೆ ತತ್ರಾಪಿ ಶತಕೋಟಿ ಜನ್ಮ, ಏನೇನೋ ಮಾನವ ಜನ್ಮ ಬರಬೇಕಾದ್ರೆ ಎಷ್ಟೋ ಹೀನ ಯೋನಿಗಳಲ್ಲಿ ಬಂದು 84 ಲಕ್ಷ ಯೋನಿ ತಿರುಗಿ ಬಂದಿದ್ದೀವಿ. ಅದರಲ್ಲಿ ಮತ್ತೆ ಈ ಬ್ರಾಹ್ಮಣ ಜನ್ಮದಲ್ಲಿ ಬಂದಿದ್ದೀವಿ. ಇದಕ್ಕೆ ಸಾಧನೆ ಮಾಡಿಕೊಳ್ಳಿ ಅನ್ನೋದನ್ನ ಮಾರ್ಮಿಕವಾಗಿ ಎಲ್ಲರ ಮನಮುಟ್ಟುವಂತೆ ತಿಳಿಸಿದ್ದು. ಸಾಮಾನ್ಯವಾಗಿ ಎಲ್ಲರೂ ಏನಂತಾರೆ, ಇದು ದ್ವೈತ ಮತಕ್ಕೆ ಮಾತ್ರ ಅವಲಂಬಿತ ಸೀಮಾ, ದಾಸ ಸಾಹಿತ್ಯ ಒಂದು ಚೌಕಟ್ಟು ಇದೆ, ಅದನ್ನ ಅರ್ಥೈಸ್ಕೊಳ್ಳೋರ್ಗೆ ಗೊತ್ತಾಗುತ್ತದೆ, ಒಳಮರ್ಮಗಳನ್ನು ನಾವು ತಿಳಿದಾಗ ಗೊತ್ತಾಗುತ್ತೆ. ಭಕ್ತಿ ಪಂಥದ ಜೊತೆಗೆ ಇದು ಮಡಿ ಮಡಿ ವಿಚಾರವಂತರು ಮಡಿವಂತರದ್ದು ಮಾತ್ರ ಸಾಹಿತ್ಯ ಅಂತ ಅದು ಪರಿಗಣನೆ ಆಗಿತ್ತು. ಆದರೆ ಇತ್ತೀಚೆಗೆ ಇದನ್ನೆಲ್ಲ ಈ ವಿಚಾರಗಳನ್ನ ಹೊರಗಡೆ ಹಾಕಿ ಒಂದು ಇದರಿಂದ ಏನಂತಂದ್ರೆ ಜನರಿಗೂ ಇದು ಗೊತ್ತಾಗ್ತಾ ಇದೆ, ಅರ್ಥ ಆಗ್ತಾ ಇದೆ. ಶರಣರ ಸಾಹಿತ್ಯ ಎಷ್ಟು ಪ್ರಚಲಿತವಾಗಲಿಕ್ಕೆ ಆಯಿತು, ಅದೇ ರೀತಿ ದಾಸ ಸಾಹಿತ್ಯವು ಇನ್ನೂ ಬೆಳಿಬೇಕು, ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿಯಾಗಿ ಇದ್ದವನ್ನ ನಾವು ಹುಡುಕಿ ಗುರುತಿಸಿ ಹೆಕ್ಕಿ ತೆಗಿಬೇಕು ಅಂತ ನನ್ನ ಅನಿಸಿಕೆ. ಮಾನವನ ಸ್ವಭಾವಕ್ಕನುಗುಣವಾಗಿ ಸುಖವೇ ಇರಬೇಕು, ದುಃಖವು ಲವಲೇಶ ಬೇಡ ಅಂತ ಆ ಮನಸ್ಥಿತಿಯಲ್ಲೇ ಬಾಳ್ತೀವಿ. ಎಲ್ಲ ಸೌಕರ್ಯ, ಮನೆ, ಮಡದಿ, ದ್ರವ್ಯ ಎಲ್ಲವನ್ನೂ ನಾವು ಅನುಭವಿಸ್ತಾ ಇರಬೇಕು ಅಂತ ಸುಖವೇ ಶಾಶ್ವತ ಎಂಬ ಭ್ರಮೆಯಲ್ಲಿ ಕಾಲ ಕಳೆಯುತ್ತಾನೆ. ಆದರೆ ನಶ್ವರ, ಇದಾವುದು ನಮ್ಮ ಹಿಂದೆ ಬರುವುದಿಲ್ಲ ಅನ್ನೋದನ್ನ ದಾಸರ ಯಾರೂ ಸಂಗಡ ಬಾಹೋರಿಲ್ಲ ಅನ್ನುವ ಒಂದು ಹಿತವಚನವನ್ನು ನುಡಿಸಿ ನಮಗೆ ವೈರಾಗ್ಯದ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಮತ್ತೆ ಇಟ್ಟಾಂಗೆ ಇರುವೇನು ಹರಿಯೊಬ್ಬರ ಶ್ರೀಪಾದರಾಜರ ಒಂದು ನುಡಿಯಂತೂ ಇಟ್ಟಾಂಗೆ ಇರುವೇನು ಹರಿ ಅನ್ನೋದ್ರಲ್ಲಿ ಯಾವುದೂ ಹೆಚ್ಚಿನ ಆಶೆಗಳಿಗೆ, ಲೌಕಿಕದ ಆಶೆಗಳಿಗೆ, ವಿಷಯ ಸುಖಗಳಿಗೆ ಬಲಿ ಬೀಳಬೇಡ ಅನ್ನೋದನ್ನು ಇಟ್ಟಾಂಗೆ ಇರುವೇನು ಹರಿ ಅನ್ನುವ ಒಂದು ಕೀರ್ತನೆಯಲ್ಲಿ ನಮಗೆ ತಿಳಿಸ್ಕೊಡ್ತಿದ್ದಾರೆ. ಮತ್ತೆ ಇಂದ್ರಿಯ ಜನ್ಯವಾದ ಸುಖವನ್ನೇ ನಮ್ಮ ನೆಮ್ಮದಿಗೆ ಕಾರಣವೆಂದು ನಡೆಯುವ ಜನರಿಗೆ ಪ್ರಾಣೇಶ್ ದಾಸರು ಆದದ್ದಾಯಿತು ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ಅವರ ಒಂದು ಮಾತಿನಿಂದ ಶ್ರೀಧರ ವಿಠಲರ ಪರಿವರ್ತನೆ, ಕರ್ಜಗಿ ದಾಸಪ್ಪನವರ ಪರಿವರ್ತನೆ ಆದದ್ದನ್ನು ನಾವು ಕಾಣ್ತೇವೆ. ಈ ರೀತಿ ಯಾವ ರೀತಿ ಬಾಳಬೇಕೆಂಬುದನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ಉಪದೇಶಾತ್ಮಕವಾದ ನುಡಿಗಳನ್ನು ಹೇಳ್ತಾ, ಆಡುವ ಮಕ್ಕಳು ಮನೆಯ ಕಟ್ಟಿದರು, ಆಟ ಸಾಕೆಂದು ಮುರಿದು ಓಡಿದರು, ಹೀಗಿರಬೇಕು ಸಂಸಾರ. ನಾಳೆ ಏನು ಅನ್ನೋದು ನಮಗೆ ಗೊತ್ತಿಲ್ಲ, ಇವತ್ತೇ ಬೇಕು ಬೇಕು ಎಲ್ಲ ನಾನು ನಂದು ಅನ್ನೋದನ್ನೇ ದೃಷ್ಟಿಕೋನ ಇಟ್ಕೊಂಡು ನಡೆಯೋರಿಗೆ ಈ ರೀತಿಯಾಗಿ ನಡೆಯಬೇಕು ಅಂತ. ಸಂಸಾರದಲ್ಲಿ ಯಾವಾಗ ನಮಗೆ ಭಗವಂತನ ಕಾಲನ್ನ ದೂತರ ಕರೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಅದಕ್ಕೆ ನಾವು ಸಿದ್ಧರಾಗಿರ್ಬೇಕು ಅನ್ನುವ ಒಂದು ದೃಷ್ಟಿಯನ್ನು ದಾಸರಾಯರು ನಮಗೆ ವೈರಾಗ್ಯದ ಮಾರ್ಗವನ್ನು ತೋರಿಸ್ಕೊಡ್ತಾರೆ. ಹೀಗೆ ಮಾರ್ಮಿಕವಾಗಿ ವ್ಯಾಮೋಹ ಬಿಡಲಿಕ್ಕೆ ಅವರು ನಮಗೆ ಹೇಳ್ತಾರೆ. ಇದೆಲ್ಲದನ್ನ ಇವ್ರು ಹೇಳ್ತಾ ಇದ್ರೆ ಶಾಶ್ವತವಾದ ನೆಮ್ಮದಿ ಸುಖ ಯಾವುದು ಅಂತ ಪ್ರಶ್ನೆ ಮೂಡೋದು ಸಹಜ. ಇದರಲ್ಲಿ ಸುಖ ಇಲ್ಲ, ಇದರಲ್ಲಿ ಸುಖ ಇಲ್ಲ ಅಂದ್ರೆ ಶಾಶ್ವತ ಸುಖ ಯಾವುದು ಅಂತ ಅರಸುತ್ತಾ ಹೋದಾಗ ಅದುವೇ ಮೋಕ್ಷದಲ್ಲಿ ಮತ್ತು ಆಧ್ಯಾತ್ಮದಲ್ಲಿ ಇದೆ ಅನ್ನುವ ಮಾತನ್ನ ಹುಟ್ಟು ಸಾವುಗಳನ್ನು ಗೆಲ್ಲಬೇಕಾದರೆ, ಸುಖ ದುಃಖದ ಮಧ್ಯೆ ತೊಳಲಾಡನ್ನು ತಪ್ಪಿಸಿಕೊಳ್ಳಬೇಕಾದರೆ ಹರಿಯನ್ನು ಹೊಂದಬೇಕು. ಈ ಹರಿಯನ್ನು ಹೊಂದಬೇಕಾದಕ್ಕೆ ಶ್ರೀಪಾದರಾಜರು ಕಲಿಯುಗದಲ್ಲಿ ಗಾನದಿ ಕೇಶವ ಎಂದರೆ ಕೈಗೊಡೋನು ರಂಗವಿಠಲ ಅಂತ ಹರಿನಾಮ ಸ್ಮರಣೆಯ ಒಂದು ಮಹತ್ವವನ್ನು ಹರಿ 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 ಎನ್ನುವಂಥ ಸಾಕಷ್ಟು ದೇವರ ನಾಮಗಳಲ್ಲಿ ನಮಗೆ ಅದನ್ನ ತಿಳಿಸ್ಕೊಟ್ಟಿದ್ದಾರೆ, ಸುಲಭವಾದ ದಾರಿಯನ್ನು ತೋರಿಸಿದ್ದಾರೆ. ಯಾಕಂದ್ರೆ ನಮ್ಗೆ ಯಜ್ಞ ಯಜನ ಇಲ್ಲ, ದಾನವು ಕೃತಯುಗದಲ್ಲಿ ಯಜ್ಞ ಯಜನವು ತ್ರೇತೆಯಲ್ಲಿ ಈ ರೀತಿ ನಾವು ಕೇಳ್ತೀವಿ. ಅದಕ್ಕೆ ಗಾನದಿ ಕಲಿಯುಗದಲ್ಲಿ ಗಾನದಿ ಕೇಶವ ಎಂದರೆ ಕೈಗೂಡೋನು ರಂಗವಿಠಲ. ಹರಿನಾಮ ಸ್ಮರಣೆಯಿಂದ ಅಜಮಿಳನ್ನು ಕೈವಲ್ಯ ಪಡೆದ ಕೆಲವೊಂದು ದೃಷ್ಟಾಂತಗಳನ್ನು ತೋರಿಸಿ ತೋರಿಸಿ ನಮ್ಗೆ ಹೇಳ್ತಾರೆ, ಅಂಥವನಿಗೆ ಅಷ್ಟು ಪಾಪಿಷ್ಟನಿಗೆ ಸಿಕ್ಕ ಮೇಲೆ ನಮಗ್ ಸಿಗ್ದ ಅನ್ನೋ ಒಂದು ಭರವಸೆ ಜನರಿಗೆ ಮೂಡಿ ಸಾಧನಾ ಮಾರ್ಗದಲ್ಲಿ ನಡೆಯಲಿ ಅಂತ. ಈ ಭರವಸೆಯಿಂದ ಮನುಷ್ಯ ಏನ್ ಮಾಡ್ತಾನೆ, ಹೌದು ಇದು ಸರಿಯಾದ ಮಾರ್ಗ ಇರಬಹುದು, ಸಾಕಷ್ಟು ನಾನಿಲ್ಲಿ ಕ್ಲೇಶಗಳನ್ನ ಮನಸ್ಸಿಗೆ ಅನುಭವಿಸಿದ್ದೇನೆ, ಭಗವಂತನ ಕಡೆ ವಾಲಬೇಕು ಅನ್ನುವ ಒಂದು ಪ್ರಜ್ಞೆ ಮೂಡಬೇಕು, ನೈತಿಕತೆ ಬರಬೇಕು ಅನ್ನೋದನ್ನ ನಾಸ್ತಿಕದಲ್ಲಿ ಮುಳುಗಿದವನು ಆಸ್ತಿಕನಾಗಿ ಮಾಡುವ ಒಂದು ಉತ್ತಮ ಸಂಸ್ಕಾರಿಯಾಗಿ ಮಾಡುವ ಕೆಲಸವನ್ನು ಹರಿದಾಸ ಸಾಹಿತ್ಯ ಮಾಡಿದೆ. ಈ ಮೂಲದಿಂದಲೇ, ಅಂದ್ರೆ ಹೊರಗಡೆಕ್ಕಿಂತ ಹೆಚ್ಚಾಗಿ ಮೂಲದಿಂದಲೇ ಮನುಷ್ಯನ ಅಂತರಂಗನು ಪ್ರವೇಶ ಮಾಡಿ ಬದಲಾವಣೆ ತರೋದು ದಾಸ ಸಾಹಿತ್ಯದ ದೂರದೃಷ್ಟಿ ಅಂತ ನನ್ನ ಅನಿಸಿಕೆ. ಮಾನವೀಯ ಮೌಲ್ಯಗಳಿಗೆ ಮಿಡಿಯುವ ದಾಸರ ಹೃದಯವು ಸಮಾಜದ ವ್ಯಕ್ತಿಗಳಿಗೆ ತುಂಬಾ ಹತ್ತಿರವಾಗಿ, ಸಾಮಾನ್ಯವಾಗಿ ಎಲ್ಲರೂ ಆರಾಮವಾಗಿದ್ದವ್ರಕ್ಕಿಂತ ಹೆಚ್ಚಾಗಿ ಯಾರು ನೋವಿನಲ್ಲಿದ್ದರೂ ಅವ್ರ ಕಡೆ ಜಾಸ್ತಿ ವಾಲುವು ತೋರಿಸಿದ್ದು ದಾಸ ಸಾಹಿತ್ಯದಲ್ಲಿ ದಾಸರಲ್ಲಿ ನಾವು ಕಂಡು ಬರ್ತಿದೆ. ಜನಕ್ಕೆ ಚಿಂತೆ ಯಾಕೆ ಮಾಡತಿದ್ದಿ, ಚಿನ್ಮಯನಿದ್ದಾನೆ ಪ್ರಾಣಿ. ನಾವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಚಿಂತೆ. ಇಂದಿನ ಕಾಲದಲ್ಲಂತೂ ನಾವು ಅದರಲ್ಲೇ ಮುಳುಗಿದ್ದೀವಿ. ಯಾವುದಕ್ಕಾದ್ರೂ ಅವನು ಇದ್ದಾನೆ ಅನ್ನೋ ನಂಬಿಕೆ, ಭರವಸೆಯನ್ನು ಮೂಡಿಸ್ಲಿಕ್ಕೆ ಚಿಂತೆ ಯಾಕೆ ಮಾಡ್ತಿದ್ದೆ ಅಂತ, ಎಳ್ಳು ಮೊನೆಯ ಮುಳ್ಳು ಕೊನೆಯ ಎಲ್ಲ ಠಾವಿನಲ್ಲಿ ಅವನು ಇದ್ದಾನೆ ಅಂತ ಅನುಸಂಧಾನ ಮಾಡಿಕೊಂಡು ನೀನು ನಡಿ, ಇಟ್ಟಾಗೆ ನಡೆದುಕೊಂಡು ಹೋದ್ರೆ ನೀನು ಪರಿಪೂರ್ಣತೆಯ ಕಡೆಗೆ ನಮ್ಮನ್ನು ಕೊಂಡೊಯ್ಯೋ ಸಾಹಿತ್ಯವನ್ನು ಅವ್ರು ಮಾಡಿದ್ದಾರೆ. ಇನ್ನು ಬರಹದಲ್ಲೇ ನಾವು ಇದನ್ನು ನೋಡೋದಕ್ಕಿಂತ ಅವರ ವ್ಯಕ್ತಿತ್ವದಲ್ಲೇ ನಾವು ಇದನ್ನು ಕಂಡುಕೊಂಡಿದ್ದೇವೆ. ವ್ಯಕ್ತಿತ್ವ ಭಕ್ತಿ ಪಂಥದ ಜೊತೆಗೆ ಏನಂತಂದ್ರೆ ಒಬ್ಬೊಬ್ಬರ ದಾಸರ ಬದುಕು ಬರಹಗಳ ಜೊತೆಗೆ ಬದುಕು ಕೂಡ ಅವರ ಆದರ್ಶ ಮತ್ತು ಅನುಸರಣೀಯವಾಗಿತ್ತು. ಅವರ ಜೀವನ ಅನುಭವದಲ್ಲಿ ನಡೆದ ಅನೇಕ ಘಟನೆಗಳು, ಸಂಘರ್ಷಗಳು, ನಮ್ಮ ಗೆದ್ದು ಬಂದ ರೀತಿ ನೀತಿ ಸಮಾಜದಲ್ಲಿ ಎಲ್ಲವೂ ಕೈಗನ್ನಡಿಯಾಗಿತ್ತು. ನಡೆನುಡಿಗಳು ನಿತ್ಯ ಸತ್ಯ. ಆದ್ದರಿಂದ ಸಮಾಜ ಅವರನ್ನು ಗೌರವ ಆಧಾರದಿಂದ ಕಂಡು ನಾವು ಅವರನ್ನು ಅನುಸರಿಸ್ತಾ ಇದ್ದೇವೆ. ಯಾವ ವ್ಯಕ್ತಿಯು ತನ್ನಿಂದ ತಾನೇ ಬೆಳೆಯಲಾರ, ಆತನಿಗೆ ಒಬ್ಬ ಗುರು ಬೇಕು ಹಾಗೂ ಗುರಿ ಬೇಕು. ಈ ಎರಡನ್ನೂ ಸಮಾಜಕ್ಕೆ ಕೊಟ್ಟದ್ದು ಹರಿದಾಸರು ಮತ್ತು ಅವರ ರಚನೆಗಳು. ಅವರ ಶಬ್ದ ಹೊರಮುಖವಾಗಿ ಬೆಳೆಯಲು ಕಾರಣವಾಯಿತು. ಹೀಗೆ ವ್ಯಕ್ತಿ ಮನೋವಿಕಾಸದಿಂದ ವ್ಯಕ್ತಿತ್ವ ಪರಿಪೂರ್ಣ ಹೊಂದಲು ಸಾಧ್ಯವಾಯಿತು. ಮೇಲೆ ತಿಳಿಸಿದ ಎಲ್ಲಾ ಸಂಗತಿಗಳು ಅವರವರ ಅನುಭವಕ್ಕೆ ಬರಬೇಕು. ಈ ಅನುಭವದಲ್ಲಿ ಅಮೃತತ್ವ ಇದೆ. ಇದೇ ಅಂತರಂಗ ಸ್ವಾಸ್ಥ್ಯ. ಮನಃಶುದ್ಧಿಯುಳ್ಳ ಮಾನವನ ಅಂತರ್ಬಹಿರ್ ವ್ಯಾಪಾರಗಳೆಲ್ಲ ಹರಿಗೆ ಸಮರ್ಪಿತವಾದಾಗ ಸಾರ್ಥಕ ಬದುಕು ಎನಿಸುತ್ತದೆ. ಈ ಧನ್ಯತಾ ಭಾವವೇ ಮನುಷ್ಯನ ಸುಖಕ್ಕೆ ಕಾರಣವಾಗುತ್ತೆ ಅಂತ ಸುಖದ ಮೂಲವನ್ನ ನಾನು ಇಲ್ಲಿ ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಇದು ಒಂದು ದೃಷ್ಟಿಕೋನವಾದರೆ, ಇನ್ನೊಂದು ಅತಿಯಾಗಿ ಇಚ್ಛಿಸುವುದು ಮನುಷ್ಯನ ಅಧಪತನಕ್ಕೆ ಕಾರಣವಾಗುತ್ತದೆ. ಅಷ್ಟಮದಗಳಲ್ಲಿ ನಮಗೆ ಧನಮದ ಅಂದರೆ ಶ್ರೀಮಂತಿಕೆಯ ಒಂದು ಇದು ಏನಂದ್ರೆ ಸಮಾಜದಲ್ಲಿ ಭೇದವನ್ನು ಹುಟ್ಟಿಸ್ಲಿಕ್ಕೆ, ಸಮಾಜದಲ್ಲಿ ನಾನು ಕೀಳು ಮೇಲು ಅನ್ನೋದನ್ನು ಮೊಟ್ಟ ಮೊದಲು ಹುಟ್ಟಿಸೋದು ಧನ ಅನ್ನುವಂತ ನನ್ನ ಅನಿಸಿಕೆ. ಅದನ್ನ ಖಂಡಿಸುತ್ತಾ ತಾಮ್ರದ ದುಡ್ಡು ಹೇಳ್ತಾರೆ, ತಾಮ್ರದ ಗಾದೆ ಮಾತು, ತಾಮ್ರದ ದುಡ್ಡು ತಾಯಿ ಮಕ್ಕಳನ್ನು ಅಗಲಿಸ್ತಂತ. ಆ ರೀತಿ ಈ ಗಾದೆಯಂತೆ ಅಹಂಕಾರ, ನನ್ನ ಹತ್ರ ದುಡ್ಡಿದೆ ಅನ್ನೋ ಮದದಿಂದ ವರ್ತನೆ ಮಾಡುವ ಮನುಷ್ಯನಿಗೆ ಪ್ರಾಣೇಶ್ ದಾಸರು ಹೇಳ್ತಾರೆ, ಸೊಕ್ಕಿಲೆ ಇರಬೇಡ ಹುಚ್ಚು ಪ್ರಾಣಿ, 20,000 ಹೊನ್ನಿನ ಬಿಗಿವಿಲಿ ಒಪ್ಪಿಲ್ಲ ಧುರ್ವಿ ಅದನು ಕಾಳಿ ದರ್ಪ ಪ್ರಾಣೇಶ ವಿಠಲನಿಗೆ ಕೊಡಲಪ್ಪ ಅಮ್ಮ ಎಂದು ಹೊಡಕೊಂಬೆ ಮರಳೆ. ನಮ್ಮ ಅವನಿಗೆ ಕೊಟ್ಟಿದ್ದಾನೆ ನನಗೆ ಕೊಟ್ಟಿಲ್ಲ ಅಂತ ಹೊಡ್ಕೋಬೇಡ, ಪ್ರಾಣೇಶ ವಿಠಲ ನಿನ್ಗೆ ಏನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತಿಯಿಂದ ಇರು ಅನ್ನೋ ಒಂದು ಆಡು ಭಾಷೆಯಲ್ಲಿ ಬೈದು ಬುದ್ಧಿ ಮಾತನ್ನ ಹೇಳ್ತಾರೆ. ಆಮೇಲೆ ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ, ನವಕೋಟಿ ನಾರಾಯಣ ಅಂತ ಪ್ರಸಿದ್ಧರಾದ ಅವರೇ ದೃಷ್ಟಾಂತನೇ ನಮಗಿದೆ. ಅದನ್ನೆಲ್ಲ ಏನಂತಾರೆ, ಕ್ಷಣಿಕವಾಗಿ ನಶ್ವರ ಅಂತ ಬಗೆದು ತುಳಸಿ ದಳ ಇಟ್ಟು ಹೊರಗಡೆ ಕುಟುಂಬ ಸಮೇತ ಬಂದ ಪುರಂದಾಸರ ಚರಿತ್ರೆ ಅಂತ ನಮ್ಮ ಕಣ್ಮುಂದೆನೇ ಇದೆ. ಈ ರೀತಿ ಏನಂತಂದ್ರೆ ತೃಣವೆಂದು ಭಾವಿಸಿದ್ದ ಜೀವದಲ್ಲಿ ನಾವು ಕಾಣ್ತೇವೆ. ಹೆಚ್ಚು ಪ್ರಾಮುಖ್ಯತೆ ಕೊಡುವ ಅಂಶವನ್ನು, ಸನ್ಮಾರ್ಗವನ್ನು ಅವರು ತೋರಿಸಿದ್ದಾರೆ. ಇಹಪರಕ್ಕೆ ಸುಖ ಕೊಡೋದು ಹರಿನಾಮ ಸ್ಮರಣೆ ಎನ್ನುವುದೇ ಲೋಕದ ನೀತಿ. ಇನ್ನು ವಾದಿರಾಜರು ಕೂಡ ಹಣವೇ ನಿನ್ನ ಗುಣವೇನು ಬಣ್ಣಿಸಲಿ ಎಂದು ಹಣದಿಂದ ಆಗುವ ಅನರ್ಥವನ್ನು ತೋರಿಸಿದ್ದಾರೆ. ಏನು ತೋರಿಸ್ತಾರೆ ಅಂತಂದ್ರೆ, ಬೆಲೆಯಾಗದವನ್ನೆಲ್ಲ ಬೆಲೆಯ ಮಾಡಿಸುವಿ, ಎಲ್ಲ ವಸ್ತುಗಳನ್ನು ಇದ್ದಲ್ಲೇ ತರಿಸುವಿ, ಕುಲಗೆಟ್ಟವರ ಸತ್ಕುಲಕ್ಕೆ ಸೇರಿಸುವಿ, ಹೊಲೆನಾದರೂ ತಂದು ಊರೊಳಗಿರಿಸುವಿ, ಅರಿಯದ ಶುಂಠನ ನರನ ಮಾಡಿಸುವಿ, ಸಿರಿ ಹಯವದನ ಸ್ಮರಣೆ ಮರಿಸುವಿ. ಅಲ್ಲಿ ದುಡ್ಡು ಬಂದಾಗ ನಾವು ಭಗವಂತನ ಸ್ಮರಣೆ ಮರ್ತು ಬಿಡ್ತೀವಿ. ಯಾಕಂದ್ರೆ ಸುಖದ ಲೋಲುಪ್ತನಲ್ಲಿ ಆಗಿದ್ದಾಗ ನಮಗೆ ಕಷ್ಟದ ಅರಿವು ಆಗಲ್ಲ, ಎಲ್ಲ ದುಡ್ಡಿದೆ ಆರಾಮಾಗಿದ್ದೀವಿ ಅಂತ ಅನ್ಕೊಂಡ್ಬಿಡ್ತೀವಿ, ಅದರಲ್ಲೇ ಮರೆತು ಭಗವಂತನ. ಅದಕ್ಕೆ ಹೇಳ್ತಾರೆ ಅವರು, ಹಯವದನನ ಸ್ಮರಣೆ ಮರಿಸುವಿ. ಆದರೆ ಮನುಷ್ಯನಾಗಿ ಬಂದದ್ದಕ್ಕೆ ಸಾರ್ಥಕತೆ ಏನು ಅಂತಂದ್ರೆ ಭಗವಂತನ ಸ್ಮರಣೆನೇ ಮುಖ್ಯ. ಅದರ ಅವನ ವಿಸ್ಮರಣೆಯೇ ಪಾಪ, ಅವನ ಸ್ಮರಣೆಯೇ ಪುಣ್ಯ. ಪಾಪ ಪುಣ್ಯಗಳ ತುಲನಾತ್ಮಕ ದೃಷ್ಟಿಯಿಂದ ನೋಡಿದರೆ ಅವನ ವಿಸ್ಮರಣೆ ನಮಗೆ ಪಾಪ. ಇನ್ನು ನಮ್ಮ ಬಳಿ ಧನವಿದ್ದಾಗ ಜನರು ಯಾವ ರೀತಿ ನಮ್ಮನ್ನು ಕಾಣ್ತಾರೆ ಅನ್ನೋದನ್ನ ಶ್ರೀಪಾದರಾಜ್ ಹೇಳ್ತಾರೆ. ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು, ಬಂಟರಾಗಿ ಬಾಗಿಲ ಕಾಯುವರು, ಉಂಟಾದ ತನ ತಪ್ಪಿ ಬಡತನ ಬಂದರೆ ಒಂಟೆಯಂತೆ ಗೋಣ ಮೇಲೆತ್ತುವರು. ಇದು ಸಾಮಾನ್ಯವಾಗಿ ಇವೆಲ್ಲ ದೃಷ್ಟಾಂತಗಳನ್ನು ನಾನು ಹೇಳ್ದ ಹೋದಾಗ ಇನ್ನು ಒಬ್ರು ಹರಪನಹಳ್ಳಿ ಭೀಮವ್ವನವರು ಮಹಿಳಾ ಹರಿದಾಸರ ಬಗ್ಗೆನೂ ಸ್ವಲ್ಪ ನಾನು ಅವಲೋಕನ ಮಾಡಿ ಒಂದು ಅವ್ರದನ್ನು ಹೇಳೋಣ ಅನ್ಕೊಂಡೆ. ಏನು ಅವರ ಶುಕ್ರವಾರದ ಹಾಡು ಶನಿವಾರದ ಹಾಡಲ್ಲಿ ಹೇಳ್ತಾರೆ. ಶನಿವಾರದ ಹಾಡಲ್ಲಿ ಅವ್ರು ಬಡತನದಿಂದ ಬಂದು ತಂಗಿ ಮನೆಗೆ ಬಂದಾಗ ಅಕ್ಕ ಹೇಳ್ತಾಳೆ, ನಿರ್ಧನನಾದವನು ಧನಿಕರ ಮನೆಗೆ ಬರಬಾರದು, ಅಪಮಾನ ಸಹಿಸಬೇಕು ಅನ್ನೋದಕ್ಕೆ ಹುಟ್ಟ ಬಡವರು ಬರಬಾರದು ಅಟ್ಟುಂಬ ಮನೆಯ ಬಾಗಿಲಿಗೆ, ಕಷ್ಟದಿ ಕಾಲ ಕಳೆಯಲಾರದಿದ್ರೆ ಕೆಟ್ಟಡವಿ ಸೇರೋದು ಲೇಸಕ್ಕೆ. ಅಟ್ಟುಂಬ ಮನೆಯ ಬಾಗಿಲಿಗೆ ಹುಟ್ಟು ಬಡವರು ಮಾತ್ರ ಬರಬಾರ್ದು, ಅದರಿಂದ ನಮಗೆ ಅಪಮಾನನೇ ವಿನಃ ಇದು ಅಲ್ಲ, ಸುಖ ಇಲ್ಲ ಅಂತ ಹೀಗೆ ಸಮಾಜದಲ್ಲಿ ನಡೆಯೋದನ್ನು ಕಂಡ ಇವರ ಮಾತುಗಳು ಸ್ವಾನುಭವಗಳು. ಹರಪನಹಳ್ಳಿ ಭೀಮನವರಂತೂ ಸ್ವಾನುಭವದ ಮಾತು, ತುಂಬಾ ಕಷ್ಟವನ್ನು ಪಟ್ಟವರು ವಿಜಯದಾಸರು. ಅವರೆಲ್ಲರ ಜೀವನದಲ್ಲೂ ನಾವು ಇದನ್ನು ಕಂಡವರೇ ಇದ್ದೀವಿ. ಬಡತನ ಶ್ರೀತನ ದೊಡ್ಡದಲ್ಲ, ಆದ್ರೆ ಅವರು ಬಾಳಿ ಬದುಕಿದ್ದು ಕೂಡ ನಮಗೆ ಬರಹಕ್ಕಿಂತ ಬದುಕುನು ಅವ್ರದ್ದು ನಮಗೊಂದು ಆದರ್ಶ ಅಂತ ಹೇಳ್ಬೋದು. ಇದರಿಂದ ಅಪಮಾನವಾದರೆ ಒಳಿತು ಎಂದು ನೊಂದ ಮನಕ್ಕೆ ಸಮಾಧಾನ ಪಡಿಸುತ್ತಾರೆ. ಸಮಾಜದ ಎಲ್ಲರೂ ನಾನು ನಮ್ಮವರು ಎಂದುಕೊಂಡಾಗ ದೂರ ಆದಾಗ ನಮಗೆ ಅವಾಗ ಏನಾಗುತ್ತೆ ಅಂದ್ರೆ ನಿಜವಾಗಿ ಭಗವಂತ ಭಾಗವತದಲ್ಲಿ ಬರುತ್ತೆ, ಮೊಟ್ಟ ಮೊದಲಿಗೆ ನಾನು ಯಾರನ್ನಾದ್ರೂ ನನ್ನವನು ಅಂತ ಅನ್ಕೊಂಡಾಗ ಅವ್ರ ಸಂಪತ್ತನ್ನೇ ಅಪಹಾರ ಮಾಡಿಬಿಡ್ತೀನಿ. ಯಾಕಂತಂದ್ರೆ ಸಂಪತ್ತಿದ್ರೆ ಬಲಿ ಚಕ್ರವರ್ತಿನ ಕಟ್ಟಿ ಹಾಕಿದಾಗ ಪ್ರಹ್ಲಾದ ರಾಜ ಹೇಳಿದ ಮಾತಿದು, ಒಳ್ಳೇದು ಮಾಡಿದೆ ನೀನು, ಯಾಕೆ ಅಂತಂದ್ರೆ ಸಂಪತ್ತಿತ್ತು ಅಂದ್ರೆ ನಿನ್ನ ಸ್ಮರಣೆ ಬರ್ತಿರ್ಲಿಲ್ಲ, ಚೆನ್ನಾಗಿ ಮಾಡಿದೆ ಅಂತ ಪಾಶಕ್ಕೆ ಬಂಧಿಸಿದಾಗ ಹೇಳ್ದಂಗೆ ಇಲ್ಲಿ ಕೂಡ ಅದನ್ನೇ ಹೇಳ್ತಾರೆ. ಅದನ್ನೇ ದಾಸರಾಯರ ಇದೇ ಭಾಗವತದ ಭಾಗವತ ಸಂಪ್ರದಾಯಗಳನ್ನೇ ಅನುಸರಿಸ್ಕೊಂಡು ಬರೋ ಉತ್ತಮ ಭಾಗವತೋತ್ತಮರೇ. ಅದಕ್ಕೆ ಜಗನ್ನಾಥ ದಾಸ ನಮ್ಗೆ ಹೇಳ್ತಾರೆ, ಜಯ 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 ಅಜಯ, ಲಾಭ ಅಲಾಭ, ಮಾನ ಅಪಮಾನ, ಭಯ ಅಭಯ, ಸುಖ ದುಃಖ, ಲೋಷ್ಟ ಕಾಂಚನ, ಪ್ರಿಯ ಅಪ್ರಿಯ ನಿಂದ ಸ್ತುತಿಗಳ ದಿನ ಶ್ರೀ ಅರಸ ಚಿಂತಿಸುವರು ನಿನ್ನ ಜಯ ಬರಲಿ ಅಲ್ಲ ಅಪಮಾನ ಬರಲಿ, ಮಾನ ಅಪಮಾನ ಎಲ್ಲ ನಿನಗೆ ಸ್ವಾಮಿ ಅಂತ. ಈ ಚಿಂತನೆಯಿಂದ ಏನಾಗ್ತದೆ ಅಂದ್ರೆ ಮನಸ್ಸು ದೈವತ್ವದ ಕಡೆಗೆ ವಾಲ್ತದೆ. ಅಪಮಾನ ಆದರೆ ಒಳಿತು, ಯಾಕೆ ಅಂತಂದ್ರೆ ಭಗವಂತನ ಕಡೆಗೆ ವಾಲಿಸ್ಕೊಂಡು ಹೋಗ್ಲಿಕ್ಕೆ ಮನಸ್ಸು ಪ್ರಯತ್ನ ಮಾಡ್ತದೆ. ಈ ದೈವಿ ಪ್ರಜ್ಞೆ ಮಾನವನ ಸ್ವಾಸ್ಥ್ಯ ಬದುಕಿಗೆ ಶ್ರೇಯಸ್ಸಿಗೆ ಕಾರಣ ಆಗ್ತದೆ. ಸರ್ವವನ್ನು ಶ್ರೀಹರಿಗೆ ಅರ್ಪಿಸಿ ಸಮಚಿತ್ತನಾಗಿ ಬದುಕಿದರೆ ಅವನು ನಮ್ಮನ್ನು ಯಾವಾಗಲೂ ರಕ್ಷಿಸುತ್ತಾನೆ ಎಂಬ ನಂಬಿಕೆ ದೃಢವಾಗ್ತಾ ಹೋಗ್ತದೆ. ಅದನ್ನೇ ದಾಸರು ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು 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 ಅಂತ ನಮಗೆ ನೊಂದ ಮನಕ್ಕೆ ಸಾಂತ್ವನದ ಒಂದು ಬದುಕಿನ ವೈಖರಿಯನ್ನು ತಿಳಿಸಿದ. ಮತ್ತೆ ನಮ್ಮ ಮನೋ ಅಭಿಲಾಷೆಗಳನ್ನು ಕೂಡ ಮಾರ್ಪಡಿಸುವ ತಾಕತ್ತು ಈ ಹರಿದಾಸ ಸಾಹಿತ್ಯಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮನುಷ್ಯನ ಆಸೆಗಳು ಹೆಚ್ಚಾದಾಗ ಅದು ಪೂರೈಸ್ಲಿಕ್ಕೆ ಆಗದಾಗ ಏನ್ ಮಾಡ್ತಾನೆ, ಸಾಲಕ್ಕೊಳಗಾಗ್ತಾನೆ. ಹೆಚ್ಚು ಹೆಚ್ಚು ಸಾಲ ಮಾಡಿಕೊಂಡ. ಅದಕ್ಕೆ ಸಾಲ ಮಾಡಲಿ ಬೇಡ, ಸಾಲದೆಂದೇನೆ ಬೇಡ, ನಾಳೆ ಹೆಂಗೆ ಎಂಬ ಚಿಂತೆ ಮಾಡಬೇಡ. ಸಂಜೆ ತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದನಂತ ವಿಜಯದಾಸರು ಹೇಳ್ಕೊಂಡು ತಮ್ಮ ನೀಚೋಚ್ಚ ತಿಳಿಯದೆ ಎಲ್ಲರ ಮನೆಗೆ ಚಾಚಿದೆ ನೊಸಲ ಹಸ್ತಗಳ ಅಂತ. ಇದೆಲ್ಲ ಆದ್ಮೇಲೆ ಸಂಬಂಧಗಳ ಬಗ್ಗೆ ಕೂಡ ಗೋಪಾಲದಾಸರು ಒಂದು ಮಾರ್ಮಿಕವಾಗಿ ಹೇಳ್ತಾರೆ. ಸಂಬಂಧಗಳು ಏನು ಅಂದ್ರೆ, ಏನು ಬೇಡಲಿ ನಿನ್ನ ಬಳಿಗೆ ಬಂದು ನೀನಿತ್ತ ಸೋಬ ಜನನಿ ಏನ್ ಮಾಡಿದ್ಲು, ಜನಕ ಏನ್ ಮಾಡ್ದ, ಯಾರು ಏನ್ ಮಾಡ್ಲಿಲ್ಲ ಅಂದ್ರೆ ಬೇಡವೇನು ಬೇಡತಕ್ಕದ್ದು ನಿನಗೆ ಎಷ್ಟು ಅಂದ್ರೆ ಬೇಡದಂತೆ ಪರರ ಮಾಡೆನ್ನ ಹರಿಯೇ ಅಂತ.
ನಿಮ್ ಟೈಮ್ ಮುಗಿದದ.
ಆಯ್ತು, ಸರಿ ಸರಿ,
ಸ್ವಾಸ್ಥ್ಯದ ಬಗ್ಗೆ ಒಂದು ಮಿನಿಟ್ ಟೈಮ್ ತಗೊಂಡು ಹೇಳ್ಬೇಡ.
ಹೌದಾ? ಇನ್ನು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವ ಪದ್ಧತಿಯಲ್ಲಿ ಮುಖ್ಯವಾಗಿ ಅದಕ್ಕೆ ಯಾವುದು ಅಂತಂದ್ರೆ ಜಾತಿ ಪದ್ಧತಿ ಅಂತ ನನ್ನ ಒಂದು ಹಣದ ಜೊತೆಗೆ ಜಾತಿ ಇದನ್ನು ಅದನ್ನು ನಾನು ಒಂದೆರಡನ್ನ ವಿಷಯಗಳನ್ನು ಇಲ್ಲಿ ಸಂಗ್ರಹ ಮಾಡಿದ್ದೀನಿ. ಅವರು ಮೇಡಮ್ ಅವ್ರು ಹೇಳ್ದಂಗೆ ಕನಕದಾಸರು ಮತ್ತೆ ಬಡೆ ಸಾಬ್ ರಾಮದಾಸರು ಇವರೆಲ್ಲ ಏನಂದ್ರೆ ಕುಲ ಕುಲ ಕುಲವೆಂದು ಹೊಡೆದಾಡಬೇಡ್ರಿ, ಕುಲದ ನೆಲೆಯಲ್ಲಿ ಏನಾದ್ರೂ ಬಲ್ಲಿರ ಜಾತಿ ಹೋಗ್ತದಂತಲ್ಲ, ಬಡದಾಡ್ಬೇಡ್ರಿ, ಸಮಾಜದಲ್ಲಿ ಅಂತ ಕಲಗಳು ಬೇಡ ಅನ್ನೋದು ಉದ್ದೇಶ ಅಷ್ಟೇ.
ಜಾತಿ ಹೋಗ್ತದಂತ, ಜಾತಿ ಹೋಗ್ತದಂತ. ನಾ ಮಾತಾಡ್ತಿರೋದು ಹಂಚುಗಳು ಅರ್ಥ ಮಾಡ್ಕೊಳ್ರಿ.
ಜಾತಿ
ಇವರ ಕೀರ್ತನೆ, ಇಂಥ ಕೀರ್ತನೆಯಿಂದ ಸಮಾಜದ ಇಂತಹ ಸ್ವಾಸ್ಥ್ಯ ಕೆಟ್ಟಿತ್ತು ಕಳೆದ 545 ವರ್ಷದಿಂದ.
ಅದೇ ಅದೇ.
ಇಂಥ ಕೀರ್ತನೆ ಬದಲಾವಣೆ ಆಯಿತು ಅಂತ. ಉದಾಹರಣೆಗಾಗಿ ರಾಜಾರಾಮ್ ಮೋಹನ್ ರಾವ್ ಬಂದಿದ್ದಕ್ಕೆ ವಿಧವಾ ಪದ್ಧತಿ ಬಂತು, ಹೋಗಿತ್ತು, ಮತ್ತು ವಾಪಸ್ ಪುನರ್ವಿವಾಹ ಬಂತು ಅಂತ ಎಲ್ಲ ಠೋಸ್ ಅಂಶಗಳು ಹಿಂದಿದ್ದಾವೆ. ಮೇನ್ the focus objective ಪರಿವರ್ತನೆ ಏನಾದ್ರು ಆಗಿದೆಯಾ? ನಿಮ್ಮ ಗಮನಕ್ಕೆ ಬಂದರೆ ಹೇಳಿ, ಇದ್ರಿಂದ.
ಆಬ್ಜೆಕ್ಟಿವ್ ಪರಿವರ್ತನೆ ಅನ್ನೋ ದೃಷ್ಟಿ ಅಂತಂದ್ರೆ ಈಗ 200 ವರ್ಷ 100 ವರ್ಷದ ಹಿಂದಿನ ಕಾಲದ ಪದ್ಧತಿಗಳಿಗೆ ಸಾಕಷ್ಟು ಈಗ ಕಡಿಮೆ ಆಗಿವೆ. ಜಾತಿ ಅನ್ನೋ ದೃಷ್ಟಿಗಿಂತ ಹೆಚ್ಚಾಗಿ ಸಮಾಜದಲ್ಲಿ ಎಲ್ಲರೂ ಸಾಮರಸ್ಯವಾಗಿ ಬಾಳಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪುರಂದಾಸರ ಕೀರ್ತನೆಗಳು ಎಲ್ಲ ದಾಸರ ಕೀರ್ತನೆಗಳೆಲ್ಲ ಅವರು ಹೇಳಿ ಸಮಾಜಕ್ಕೆ ಉದ್ಧಾರಕ್ಕೆ ಒಂದೇ ತಿಳಿಸಿದರೆ ವಿನಃ ಅದನ್ನು ಅವರ ಮೂಲತವಾಗಿ ನಿಮ್ಮ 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 ಅನಿಸಿಕೆಗಳದು, ಅದನ್ನು ಪ್ರಯತ್ನವಾಗಿ ಮಾಡಲಿಲ್ಲ. Thank you. ಸರಿನಾ? ಏನು ಮತ್ತೆ ತಪ್ಪಿದ್ರೆ ಹೇಳಿ, ಪರವಾಗಿಲ್ಲ,
ಕೂತ್ಕೊಳ್ಳಿ ಒಂದು ನಿಮಿಷ ಮೇಡಮ್, ಕೂತ್ಕೊಳ್ಳಿ. ಸ್ನೇಹಿತರೆ, ಸುಧಾ ದೇಶಪಾಂಡೆ ಅವರು ಹರಿದಾಸ ಸಾಹಿತ್ಯದ ಸಮಾಜದ ಸ್ವಾಸ್ಥ್ಯದ ಬಗ್ಗೆ ಮಾತಾಡಿದ್ರು. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅವರಿಗೆ ಅಭಿನಂದಿಸಬೇಕು ಅಂತ ಭಾರತಿ ನಾಗೇಂದ್ರ ಅವರನ್ನ ಕೇಳ್ಕೊಳ್ತೀವಿ. ಬನ್ನಿ ಮೇಡಮ್, ಭಾರತಿ ನಾಗೇಂದ್ರ ಅವರು.
ಒಂಚೂರು ಸೈಡು.
ಒಂದು ನಿಮಿಷ ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಒಂದು ನಿಮಿಷ.
ಎಲ್ಲ ಇದಾಗಿದೆನಾ?
ನಿಂತ್ಕೊಂಬಿಡಿ.
ಈಗ ನಿಂತ್ಕೊಳ್ಳಿ.
ಆಯ್ತು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ಇಲ್ಲಿ.
ಸರ್, ಅಲ್ಲೇ ನೋಡಿ.
ಹಾಂ, ಇದೆ, ಕಳಿಸ್ತೀನಿ. ಎಲ್ಲ. ಹಾಂ, ವಾಟ್ಸಪ್ ಆಗಿದೆ, ಆಗಿದೆ, ಆಗಿದೆ.
ಆಯ್ತು, ಬನ್ನಿ, ಒಳ್ಳೆಯದಾಗಲಿ ನಿಮಗೆ.